ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮ ಪೂಜ್ಯ ಸದ್ಗುರುವನ್ನು ಸ್ಮರಿಸಿಕೊಂಡು ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ವಂದಿಸಿ, ಭಕ್ತಿಯ ಪುರವಾಗಿರುವಂತಹ ಇಸ್ಲಾಂಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ದತ್ತಾತ್ರೇಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ತಮ್ಮ ದಿವ್ಯ ಸಮ್ಮುಖವನ್ನು ವಹಿಸಿರುವಂತಹ ರಾಜೇಶ್ವರದ ಮಲ್ಲಿಕಾರ್ಜುನ ಸ್ವಾಮೀಜಿಯವರೇ, ಈ ಭಾಗದ ಶ್ರೇಷ್ಠ ರಾಜಕೀಯ ತಜ್ಞರಾಗಿ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಕಾರ್ಯವನ್ನು ಮಾಡಿರುವಂತಹ ಶ್ರೀ ಹುಮನಾಬಾದದ ಶ್ರೀ ವೀರಣ್ಣ ಪಾಟೀಲ್ರವರೇ, ಯಾವತ್ತು ಇಸ್ಲಾಂಪುರ ಗ್ರಾಮದ ಸಮಸ್ತ ಅನುಭಾವಿ ಸದ್ಭಕ್ತಾದಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದು ಭಕ್ತಿಯ ಪುರವಾಗಿರುವಂತಹ ಇಸ್ಲಾಂಪುರ ಗ್ರಾಮದಲ್ಲಿ ಈ ಒಂದು ಭವ್ಯ ಉತ್ಸವ ಮತ್ತು ಕಳಸಾರೋಹಣ ಮೂರ್ತಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ಗಾಣಗಾಪುರದ ದತ್ತಾತ್ರೇಯನೇ ಇಲ್ಲಿ ಬಂದು ಸ್ಥಾಪನೆ ಆಗಿದ್ದಾನೆ ಎನ್ನುವಂಥ ಭಾವ ನಮಗಾಗ್ತಾ ಇದೆ. ಯಾಕೆಂದರೆ ಪರಮಾತ್ಮನನ್ನ, ದೇವರನ್ನ ಸಾಕ್ಷಾತ್ ರೂಪದಲ್ಲಿ ನೀವು ಯಾರೂ ನೋಡಿಲ್ಲ. ಪರಮಾತ್ಮ ಹೇಗಿದ್ದಾನಂದ್ರೆ ಟೈಮ್ ಹೆಂಗದ ರೀ ಅಂತಂದ್ರೆ ನಿರಾಕಾರದ ಟೈಮ್. ಟೈಮ್ ಯಾರ ಕಣ್ಣಿಗೆ ಕಂಡಿಲ್ಲ ಇವತ್ತಿಗೂ. ಟೈಮ್ ನೋಡ್ಬೇಕಾದ್ರೆ ಇಲ್ಲಿ ಕಡಿಯ ಗೈದಾಗ ಗಡಿಯಾರ ಕಟ್ಕೊಂಡಾರ 6 ಗಂಟೆ 15 ನಿಮಿಷ. ಒಂದು ನಿರಾಕಾರವಾಗಿರುವಂಥ ಒಂದು ಟೈಮ್ ನೋಡ್ಬೇಕಾದ್ರೆ ಅದಕ್ಕೆ ತಿಳ್ಕೊಳಕ್ಕೆ ಒಂದು ಗಡಿಯಾರ ಬೇಕು. ಅದೇ ರೀತಿಯಲ್ಲಿ ಇಸ್ಲಾಂಪುರ ಗ್ರಾಮದಲ್ಲಿ ಕಣ್ಣಿಗೆ ಕಾಣದೇ ಇರುವಂತಹ ಪರಮಾತ್ಮನನ್ನ, ದೇವರನ್ನ ನೀವು ಯಾವ ರೂಪದಲ್ಲಿ ಕಾಣ್ತಾ ಇದ್ರಿ ಅಂದ್ರೆ ದತ್ತಾತ್ರೇಯನ ರೂಪದಲ್ಲಿ ನೀವೆಲ್ಲ ಕಾಣ್ತಾ ಇದ್ರಿ ಅನ್ನುವಂಥ ಮಾತನ್ನ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಇವತ್ತು ನಿಜವಾಗಿ ಕೈಲಾಸ ಕೈಲಾಸ ಅಂತ ಹೇಳ್ತಾ ಇದ್ದಾರೆ. ಕೈಲಾಸ ಎಲ್ಲಿದೆ ಅಂದ್ರೆ ಎಲ್ಲಿ ಭಕ್ತರ ವಾಸ, ಎಲ್ಲಿ ನಿಜವಾದ ಭಕ್ತ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ವಸುದೈವ ಕುಟುಂಬಕಂ ಎನ್ನುವ ಹಾಗೆ ನಾವೆಲ್ಲರೂ ಒಂದೇ ಭಾವ, ಒಂದೇ ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಕೂಡ ದೇವರ ಮಕ್ಕಳು ಎನ್ನುವಂಥ ಸದ್ಭಾವನೆಯನ್ನು ಇಟ್ಕೊಂಡು ನೀವೆಲ್ಲ ಕುಂತೀರಿ ಅಂದ ಮೇಲೆ ನಿಮ್ಮೆಲ್ಲರ ಹೃದಯದಲ್ಲಿ ದತ್ತಾತ್ರೇಯ ಇದ್ದಾನೆ ಎನ್ನುವಂಥ ಮಾತನ್ನು.
ಆ ದಿಶೆಯಲ್ಲಿ ಸುಂದರವಾಗಿರುವಂತಹ ದೇವಾಲಯವನ್ನು ಕಟ್ಟಿರಿ. ಈ ದೇವಾಲಯ ಇಲ್ಲಿ ನಮ್ಮ ಮಾರುತಿ ಕುಮಾರ್ ಎನ್ನುವಂಥ ಹುಡುಗ ಈಗಿನ ಕಾಲದಲ್ಲಿ, ಯಾಕೆಂದ್ರೆ ಒಂದು ಸಲ ಹಳ್ಳಿದಾಗ ಧೋತ್ರದವ್ರು ಪ್ಯಾಂಟಿನವ್ರು ಕೇಳಿದ್ರು, ಧೋತ್ರ ಉಟ್ಕೊಂಡವ್ರು, ಧೋತ್ರ ಏನು ನೀ ಏನು ಮಾಡ್ತಿ ಅಂತ ಅಂದ್ರೆ ಕನ್ನಡದಾಗ ಬರೀತಾರೆ ಅವ್ರು ಭಾಳ ಚಂದ ಹಾಸ್ಯ ರೂಪದಾಗ. ಧೋತ್ರದವರು ಪ್ಯಾಂಟಿನವ್ರಿಗೆ ಕೇಳ್ತಾ ಇದ್ರು, ಉಟ್ಟರೆ ಲುಂಗಿ ಆದೆ, ಹೊದ್ದರೆ ಹಚ್ಚಡವಾದೆ, ನೀನಾರಿಗಾದೆ ಎಲಿಫೆಂಟ್ ಪ್ಯಾಂಟ್ ಅಂತ ಕೇಳಿದ್ರು. ಆದ್ರೆ ನನಗನಿಸ್ತಾ ಇದೆ, ಇಲ್ಲಿ ಮಾರುತಿ ಕುಂಬಾರ ಇವತ್ತು ಮೂರ್ತಿಯ ದೇಣಿಗೆಯನ್ನು ಕೊಟ್ಟಾನ. ಪರಮಾತ್ಮ ಅವನಿಗೆ ಅನುಕೂಲ ಮಾಡ್ಯಾನ. ಅನುಕೂಲವಾಗಿರ್ತಕ್ಕಂಥ ಕಾಣಿಕೆಯನ್ನ ಮೂರ್ತಿಯ ರೂಪದಲ್ಲಿ ಕಾಣಿಕೆಯಾಗಿ ಕೊಟ್ಟಾನಂದ್ರೆ ಏಳೇಳು ಜನ್ಮಗಳವರೆಗೆ ಅದರ ಫಲ ಆಶೀರ್ವಾದ ಅವನಿಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಂದಿನ ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನ ಬೆಳೆದಂತೆ ಸುಜ್ಞಾನ ಬೆಳೆದಿಲ್ಲ. ವಿಜ್ಞಾನ ಸುಜ್ಞಾನ ಮಿಲನದೊಳೆ ಜಗದ ಉಜ್ವಲ ಭವಿಷ್ಯ ಪೂರ್ಣಜ್ಞ, ಉಜ್ವಲ ಭವಿಷ್ಯ ಪೂರ್ಣಜ್ಞ. ಇಂದಿನ ವೈಚಾರಿಕ ಯುಗದಲ್ಲಿ, ಮೊಬೈಲ್ ಯುಗದಲ್ಲಿ ಇವತ್ತು ಇಸ್ಲಾಂಪುರ ಗ್ರಾಮದಲ್ಲಿ ಒಬ್ಬ ಚಿಕ್ಕ ಹುಡುಗ ಇವತ್ತು ಮೂರ್ತಿಯ ಕಾಣಿಕೆಯಾಗಿ ಅರ್ಪಿಸಿದ್ದಾರೆ ಅಂದ ಮೇಲೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಹ್ಯಾಂಗ ನೀವು ಕಾಣಿಕೆಯನ್ನು ಅರ್ಪಿಸಿರಲ್ಲ, ಅದೇ ರೀತಿಯಾಗಿ ಎಲ್ಲ ಯುವಕರು ಇಸ್ಲಾಂಪುರ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ನೀವು ಒಂದು ಕಾಣಿಕೆ ಕೊಡಬೇಕು. ಮತ್ತು ನಮ್ಮ ಮಾರುತಿ ಕುಂಬಾರ ಕೊಟ್ಟಂದ್ರೆ ನಾವು ಏನು ಕೊಡ್ಬೇಕ್ರಿ ಅಂತ ಎಲ್ಲ ಯುವಕರು ಕೇಳ್ಬೋದು. ಸಣ್ಣ ಸಣ್ಣ ಹುಡುಗರಿಗೆ ಹೇಳ್ತೀನಿ ನಾ ಈ ಮಾತು, ನೀವು ಕಾಣಿಕೆ ಕೊಡ್ಬೇಕಪ್ಪ. ಏನ್ರಿ ಅಪ್ಪವ್ರಿ, ನಮಗೆಲ್ಲ ತೊಗರಿ ಲಾಸ್ ಆಗ್ಯಾವ, 10 ಚೀಲ ತೊಗರಿ 2 ಚೀಲ ಆಗ್ಯಾವ, ಎಲ್ಲಿಂದ ಕಾಣಿಕೆ ಕೊಡಾರ ಅಂತ ನೀವು ಕೇಳ್ಬೋದು. ಆದ್ರ ಮಾರುತಿ ಕುಂಬಾರ ಸಾಂಕೇತಿಕವಾಗಿ ಮೂರ್ತಿ ಕೊಟ್ಟಾನ ಇಸ್ಲಾಂಪುರ ಗ್ರಾಮದಲ್ಲಿ. ಇವತ್ತು ಎಷ್ಟನೇ ತಾರೀಕು ನೋಡ್ರಿ, 29 ಜನವರಿ 29, 2026. ಎಲ್ಲ ಯುವಕರು 30-40 ವರ್ಷದ ಕೆಳಗಡೆ ಇರ್ತಕ್ಕಂಥ ಯುವಕರು ಇವತ್ತು ಕಾಣಿಕೆ ಕೊಡ್ಬೇಕು ನೀವು. ಯಾವ ಕಾಣಿಕೆ ಅಂದ್ರೆ ಬೆಳ್ಳಿ ಬಂಗಾರದ ಕಾಣಿಕೆ ಅಲ್ಲ, ಹಣದ ಕಾಣಿಕೆ ಅಲ್ಲ, ನಿಮ್ಮಲ್ಲಿರ್ತಕ್ಕಂಥ ಪಾನ್ ಪರಾಗ ಗುಟಕ ಬಟಕ ಬಿಟ್ರಂದ್ರೆ ಅದೇ ದೊಡ್ಡ ಕಾಣಿಕೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸತ್ಕ್ರಿಯಾಶೀಲರಾಗಿ ಪ್ರತಿಜ್ಞೆ ಮಾಡ್ರಿ. ನೂರಾರು ಜನ ಎಲ್ಲ ಕುಡಿತ ಚಟ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಪೂಜ್ಯರು ಅನುಭಾವಿಗಳು ಹೇಳುವ ಮಾತನ್ನು ಕೇಳಿ ನೀವೆಲ್ಲ ನಿಮ್ಮಲ್ಲಿರ್ತಕ್ಕಂಥ ಚಟಗಳನ್ನು ಬಿಟ್ರೆ ಅಂದ್ರೆ ಚಟದ ಅಧೀನ ನೀವು ಆಗ್ಲಾರ್ದೆ ನೀವು ಯಾರ ಅಧೀನ ಇರಬೇಕು? ಚಟದ ಅಧೀನ ಆಗಬಾರ್ದು. ತಂದೆ ತಾಯಿಗಳ ಅಧೀನ ಆಗಿ ನೀವು ಬಾಳ್ರಿ. ತಂದೆ ತಾಯಿಗಳ ಅಧೀನ, ತಂದೆ ತಾಯಿ ಏನು ಮಾರ್ಗದರ್ಶನ ಕೊಡ್ತಾರ, ಅವ್ರು ಏನು ಹೇಳ್ತಾರ, ಯಾರು ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ. ಯಾಕಂದ್ರ 10 ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನ ಪೂಜಿಸು, ಹೆತ್ತ ತಾಯಿಯನ್ನು ಪೂಜಿಸು.
ಯಾಕೆಂದ್ರ 10 ದೇವರಿಗೂ ಪೂಜಾ ಮಾಡ್ರಿ, ಅದಕ್ಕಿಂತ ಹೆಚ್ಚಿನ ಫಲ ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ರಿ. ಆಕೆಗೆ ಮನಸ್ಸಿಗೆ ನೋವಾಗ್ಲಾರ್ದಾಗ ನಡ್ಕೊಂಡ್ರಂದ್ರೆ ಅದೇ ಭೂಮಿ ತಾಯಿಯ ಆಶೀರ್ವಾದ ನಿಮ್ಗೆ ಆಗ್ತದೆ. ಈಗ ಬಹಳ ಕಡೆ ಹೋದಾಗ ಹೆಣ್ಮಕ್ಳಿಗೆ ತಾಯಿ ಗರೀಬ್ ಇರ್ಬೋದು, ಹೆಣ್ಮಗಳು ಗರೀಬ್ ಇರ್ಬೋದು, ಸಣ್ಣ ಗುಡಿಸಲು ಇರ್ಬೋದು, ಪತ್ರದ ಮನೆ ಇರ್ಬೋದು, ಬಹಳ ಖುಷಿ ಇರ್ತಾಳೆ. ಪತ್ರದ ಮನೆ ಇದ್ರೂ ತಂದೆ ತಾಯಿ ಖುಷಿ ಇರ್ತಾರೆ. ಆದ್ರೆ ತಾಯಿಗೆ ನೋವು ಆಗ್ತದೆ. ತಾಯಿಗೆ ನೋವು ಯಾವ ಸಂದರ್ಭದಲ್ಲಿ ಆಗ್ತದೆ ಅಂದ್ರೆ, ಆ ಪತ್ರದ ಮನೆ ಸಣ್ಣ ಮನೆ ಅದ ಅಂತ ತಿಳ್ಕೊಂಡು ನೋವಾಗುವುದಿಲ್ಲ. ಮನ್ಯಾಗ ಅರ್ಧ ಚೀಲದ ಜೋಳ ಇದ್ರೆ ಬಹಳ ತೃಪ್ತಿ ಇರ್ತಾಳೆ ತಾಯಿ. ಗಿರಣಿಗೆ ಹೋಗಿ ಬೀಸ್ಕೊಂಡು ಬಂದು ನನ್ನ ಮಗ ಉಣ್ತಾನಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾಳೆ, ನಿಮಗೆಲ್ಲ ಉಣಿಸ್ತಾಳ, ಹಾಲು ಕುಡಿಸ್ತಾಳ, ಎಲ್ಲ ನಿಮ್ಗೆ ಯೋಗಕ್ಷೇಮ ನೋಡ್ಕೋತಾಳ. ಆದ್ರೆ ತಾಯಿಗ ಯಾವ ಸಂದರ್ಭದ ದುಃಖ ಆಗ್ತದಂದ್ರ, ವಯಸ್ಸಿಗೆ ಬಂದಂತ ಹರೆಯದ ಮಗ, 21-25 ವರ್ಷದ ಲಗ್ನಕ್ಕೆ ಬಂದಂತ ಮಗ ಕುಡಿದು ಬಂದು ಜೋರಿ ಹೊಡ್ಕೊತ ಮನೆಗೆ ಬಂದಂದ್ರೆ ತಾಯಿಗೆ ನೋವಾಗ್ತದೆ, ತಾಯಿಗೆ ನೋವಾಗ್ತದೆ. ಮತ್ತೆ ಯಾವಾಗಲ ಅಂತ ನೋವು ದಯವಿಟ್ಟು ಯಾರು ಮಾಡಬೇಡ್ರಿ. ಎಷ್ಟೇ ಇರಲಿ ಅವು ಬೀರ್ ಬ್ರ್ಯಾಂಡಿ ಅಂಗಡಿಗಳು ಇರೋದಕ್ಕೆ ಅವೆಲ್ಲ ಬಂದಾಲಿ. ನೀವು ಕುಡಿಯೋದೇ ಬಂದ್ ಮಾಡಿದ್ರೆ ಯಾರು ಕುಡಿತಾರೆ? ಅದಕ್ಕಾಗಿ ಆ ಎಲ್ಲ ಚಟಗಳನ್ನು ಬಿಡ್ರಿ. ನಿಜವಾಗಿ ದೇವರ ಭಕ್ತಿ ಇಡ್ರಿ, ಶ್ರದ್ಧೆ ಇಡ್ರಿ. ಅಂಥ ರೀತಿಯಲ್ಲಿ ಜೀವನ ಸಾಗಿಸಿದಾಗ ನಿಮ್ಮ ಜನ್ಮ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಇವತ್ತು ಇಸ್ಲಾಂಪುರ ಗ್ರಾಮ ನೀವೆಲ್ಲ ನಮ್ಗೆ ರಥದಲ್ಲಿ ಉತ್ಸವ ಮಾಡ್ಕೊಂಡು ಬಂದ್ರಿ. ಉತ್ಸವ ಮಾಡ್ಕೊಂಡು ಬಂದಾಗ ನನಗೆ ಹೆಂಗೆ ಅನಿಸ್ತಪ್ಪ ಅಂತಂದ್ರೆ ಭಾಳ ಖುಷಿ ಆಯ್ತು. ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ಕುಂಭ ಕಳಶ ಹೊತ್ಕೊಂಡು ಉತ್ಸವ ಮಾಡಿದ್ರಿ. ನಿಮ್ಮ ಉತ್ಸವದಲ್ಲಿ ಭಾಗಿಯಾದಾಗ ನಮ್ಗೆ ಹೆಂಗೆ ಅನಿಸ್ತಂದ್ರೆ, ನಾವು ಇಸ್ಲಾಂಪುರ ಗ್ರಾಮದಲ್ಲಿಲ್ಲ, ನಿಜವಾಗಿ ಹಾರಕೂಡದ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಅನ್ನುವಂಥ ಭಾವನೆ. ಅಷ್ಟೊಂದು ಊರ ಪ್ರದಕ್ಷಿಣೆಯನ್ನು ಹಾಕಿಕೊಂಡು ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಬರಮಾಡಿಕೊಂಡಿದ್ದೀರಿ. ಸದಾಕಾಲ ಇಸ್ಲಾಂಪುರ ಗ್ರಾಮದ ಮೇಲೆ ಅನೇಕ ಸಲ ಈ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ವೈಯಕ್ತಿಕವಾಗಿ ಪ್ರವಚನ ಮಾಡಿರ್ಬೋದು ಅಥವಾ ಬಹುಶಃ ಮಾಡಲಿಕ್ಕಿಲ್ಲ, ಆದ್ರೆ ಅನೇಕ ಎಲ್ಲ ವೈಯಕ್ತಿಕ ಮನೆಗಳಿಗೆ ನಾನು ಬಂದೀನಿ. ಆದ್ರೂ ಕೂಡ ಇಸ್ಲಾಂಪುರ ಹಾರಕೂಡ ಹೆಂಗ ಸಮೀಪವ, ಬಹಳ ದೂರ ಇಲ್ಲ, ಅರ್ಧ ತಾಸಿನಾಗ ಹಾರಕೂಡ ಬರ್ತದೆ. ನಾವು ಇಲ್ಲಿಗೆ ಅರ್ಧ ತಾಸಿನಾಗ ಬರ್ಬೋದು. ಆದ್ರೆ ಹೆಂಗ ಊರುಗಳು ಹೆಂಗೆ ಕಿಲೋಮೀಟರ್ದಾಗ ಹೆಂಗೆ ಸಮೀಪದಲ್ಲ, ನೀವು ಕೂಡ ದತ್ತಾತ್ರೇಯಗ ಭಕ್ತಿಯಿಂದ ಬಹಳ ಸಮೀಪ ಇರ್ಬೇಕು, ಭಕ್ತಿಯಿಂದ ಸಮೀಪ ಇರ್ಬೇಕು. ಅಂದಾಗ ನಿಮಗೆ ದೇವರ ಆಶೀರ್ವಾದ ಆಗ್ತಾ ಇದೆ. ಇವತ್ತಿನ ದಿವಸ ತವ್ರ ಮನೆಗೆಲ್ಲ ಹೆಣ್ಮಕ್ಳು ಎಲ್ಲ ಬಂದಿರಿ, ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನೀವೆಲ್ಲ ಹೆಣ್ಮಕ್ಳಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತಿನ ದಿವಸ ಬಹಳ ಕಡೆ ಏನಾಗ್ತಾ ಇದೆ ಅಂದ್ರೆ ಡೈವರ್ಸ್, ವಿವಾಹ ವಿಚ್ಛೇದನ ಅಂತ. ಬಹಳ ಜನ ಹೆಣ್ಮಕ್ಳು ಲಗ್ನ ಆಗಿ 6 ತಿಂಗಳಾಗಲ್ಲ, ಗಂಡ ಒಂದ್ ಕಡೆ ಹೆಂಡತಿ ಒಂದ್ ಕಡೆ, ಗಂಡ ಒಂದ್ ಕಡೆ ಹೆಂಡತಿ ಒಂದ್ ಕಡೆ, ಅಂಥ ಭಾವನೆ ಆಗ್ಬಾರ್ದು. ಹೆಣ್ಮಕ್ಳು ಹೆಂಗಿರ್ಬೇಕಂದ್ರ ಮನೆಯೇ ಗುಡಿಯಮ್ಮ, ನಿಮ್ಗೆ ಹೇಳೋದು ಹೆಣ್ಮಕ್ಳಿಗೂ, ಮನೆಯೇ ಗುಡಿಯಮ್ಮ, ಪತಿಯೇ ದೇವರಮ್ಮ, ದೇವರ ಮುಂದೆ ಕಿರುನಗೆ ಎಂಬ ಜ್ಯೋತಿಯ ಬೆಳಗಮ್ಮ, ಜ್ಯೋತಿಯ ಬೆಳಗಮ್ಮ ಅಂತ ಹೇಳ್ಯಾರ. ಒಂದು ಸಾರ್ಥಕ ಬರುತ್ತೆ.
ಈ ಮಾತನ್ನ ಈಗ ಸಂದರ್ಭ ಬಂದದೆಲ್ಲ ಹೆಣ್ಮಕ್ಳು ಭಾಳ ಇದ್ದೀರಿ. ಜಾನಪದ ಕವಿ ಭಾಳ ಚಂದ ಹೇಳ್ತಾನೆ, ಜಾನಪದ ಕವಿ ಭಾಳ ಚಂದ ಹೇಳ್ತಾ ಇದ್ದಾನೆ. ಹೆಂಗಿರ್ಬೇಕು ಒಬ್ಬ ಹೆಣ್ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋಗೋ ಮುಂದ ತಾಯಿ ಹೇಳ್ತಾಳಂತ, ತಾಯಿ ಹೆಣ್ಮಕ್ಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಒಂದು ಮಾತನ್ನು ಹೇಳ್ತಾಳೆ ಅಂತ. ಜಾನಪದ ಧಾಟಿಯಲ್ಲಿ ಭಾಳ ಚಂದ ಹೇಳ್ತಾಳೆ. ಏನ್ ಹೇಳ್ತಾಳೆ ತಾಯಿ ಅಂದ್ರ, ಆ ಜಾನಪದದ ಧಾಟಿಯಲ್ಲಿ ನಾ ಹೇಳ್ತೀನಿ, ಭಾಳ ಲಕ್ಷ ಕೊಟ್ಟು ಕೇಳಿ. ಏನ್ ಹೇಳ್ತಾ ಇದ್ದಾಳೆ ತಾಯಿ ಅಂದ್ರ, ಅತ್ತೆ ಬಾಬಾ ಗಂಜಿ, ಎಷ್ಟು ಚಂದ ಹೇಳಲ್ಲ ನೋಡಿ. ಅತ್ತೆ ಬಾಬಾ ಗಂಜಿ, ಚಿಕ್ಕ ಮೈದುನ ಗಂಜಿ, ಹಿರಿಯರು ಭಾವೈನ ದನಿ ಗಂಜಿ, ಹಿರಿಯರು ಭಾವೈನ ದನಿ ಗಂಜಿ ನಡೆದರ ಒಪ್ಪು ಕಾಣವ್ವ ಬದುಕೀಗ ಬದುಕೀಗ. ಹಿಂಗಿರ್ಬೇಕಂತ ಹೇಳ. ಹಿಂಗಿದ್ದು ನೀ ಎಂಥ ಮಗನನ್ನು ಹೆರಿಬೇಕು. ಲಗ್ನ ಆಗಿ ಗಂಡನ ಮನೆಗೆ ಹೋದಾಗ ದೇವ್ರ ಪೂಜಾ ಮಾಡು, ದೇವ್ರ ಧ್ಯಾನ ಮಾಡು. ನಿನಗೆ ಎಂಥ ಮಗ ಹುಟ್ಟತಾನಂದ್ರ ಆಚಾರಕ್ಕರ ಸಾಗು. ಮಗನನ್ನ ಹಡಿದು ನೀ ತೊಟ್ಲಾಗ ಹಾಕು. ತೊಟ್ಲಲ್ಲಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಹಿಂಗ ಪದ ಹಾಡ ಅಂತ ತಾಯಿ ಮಗಳಿಗೆ ಹೇಳ್ತಾಳ. ಏನ್ ಹೇಳ್ತಾಳ ಅಂದ್ರ, ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಜಗಕ್ಕೆಲ್ಲ. ಜಗಕ್ಕೆ ಜ್ಯೋತಿ ಆಗ್ತಕ್ಕಂಥ ಮಕ್ಕಳನ್ನ ಹಡೀರಿ. ಜಗಕ್ಕೆ ಅವ್ರ ಜ್ಯೋತಿ ಆಗ್ಬೇಕು, ಜಗಕ್ಕೆ ಕಂಟಕವಾಗ್ತಕ್ಕಂಥ ಮಕ್ಕಳು ಹಡಿಬೇಡ್ರಿ ಅನ್ನುವಂಥ ಮಾತನ್ನ ತಾಯಂದಿರು ಹೇಳ್ತಾ ಇದ್ದಾರೆ, ಹಿಂದಿನ ತಾಯಂದಿರು. ಆ ದಿಶೆಯಲ್ಲಿ ನೀವೆಲ್ಲ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. 12ನೇ ಶತಮಾನದ ಅಲ್ಲಮಪ್ರಭುಗಳು, ಮಹಾನ್ ಶರಣರಾಗಿರ್ತಕ್ಕಂಥ ಶೂನ್ಯ ಪೀಠದ ಅಧ್ಯಕ್ಷರಾಗಿರುವಂಥ ಅಲ್ಲಮಪ್ರಭುಗಳು ಒಂದು ಮಾತು ಬರೀತಾರೆ ವಚನದಾಗ. ಏನು ಬರೀತಾರಂದ್ರ, 1 ಕೋಟಿ ವರ್ಷ ಷೋಡಶ ದಾನಂಗಳ ಮಾಡಿದ ಫಲವು, 1 ಕೋಟಿ ವರ್ಷ ಷೋಡಶ ದಾನಂಗಳ ಮಾಡಿದ ಫಲವು ಒಂದು ದಿನ ಸದ್ಧರ್ಮ ಶಿವಯೋಗಿಗೆ ನೀಡಿದ ತೃಪ್ತಿಯ ಮಾಡಿದದಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಅಂತ. ಒಂದು ಸಲ ಒಬ್ಬ ಸ್ವಾಮೀಜಿಗಳಿಗೆ ಸಂತರಿಗೆ ಬರಮಾಡಿಕೊಂಡು ಅವರಿಗೆ ಆನಂದ ಮಾಡಿದ್ರಂದ್ರೆ ಕೋಟಿ ವರ್ಷದ ಫಲ ನಿಮಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಶರಣರು ಬಹಳ ಸುಂದರವಾದಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕಡೆಗೀಲಿಲ್ಲದ ಬಂಡಿ ಹೊರಗೆಡುವುದು ಮಾಡುವುದೇ, ಕಡೆಗೀಲು ಬಂಡಿಗಾಧಾರ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಇದರ ಅರ್ಥ ಏನಂದ್ರೆ, ಒಕ್ಕಲಿಗ ಎತ್ತಿನ ಗಾಡಿ ಕಟ್ಕೊಂಡು ನಡೆದಿರು. ಗಂಡ ಹೆಂಡತಿ ಮಕ್ಕಳು ಎಲ್ಲ ಒಳಗೆ ಕೂತ್ಕೊಂಡು ಎಲ್ಲಿಗ ವೀರಭದ್ರೇಶ್ವರ ಜಾತ್ರೆಗೆ ನಡೆದಿದ್ದ 50 ವರ್ಷದಿಂದ.
ಜಾತ್ರೆಗೆ ಹೋಗುವಂತ ಸಂದರ್ಭದಲ್ಲಿ ಸುಂದರವಾದಂಥ ಎತ್ತಿನ ಗಾಡಿ, 50,000 ರೂಪಾಯಿ ಖರ್ಚು ಮಾಡಿ ಹೊಸ ಎತ್ತಿನ ಗಾಡಿ, ಹೊಸ ಎತ್ತುಗಳು, ಮಜಬೂತ್ ಮನುಷ್ಯ, 25 ವರ್ಷದ ರೈತ ಹೊಡ್ಕೊಂಡು ಹೋಗ್ತಾ ಇದ್ದ. ಎತ್ತಿನ ಗಾಡಿ ಹೋಗುವಂತ ಸಂದರ್ಭದಲ್ಲಿ 1 ಕಿಲೋಮೀಟರ್ ಹೋದಾಗ ಎತ್ತಿನ ಗಾಡಿ ಗಾಲಿ ಉಚ್ಚಿ ಬಿಡ್ತೀರಿ, ಗಾಲಿ ಎಲ್ಲ ಉಚ್ಚಿ ಬಿತ್ತು. ಯಾಕೆ ಗಾಲಿ ಬಿತ್ತಪ್ಪ ಅಂತಂದ್ರ ಎತ್ತಿನ ಗಾಡಿಗೆ ಏನೆಲ್ಲ ಇತ್ತು, ಕೇವಲ ಒಂದು 25 ರೂಪಾಯಿದು ಕೀಲ ಶಾಯಿ ಮಳಿ ಅಂತಾರಲ್ಲ, ಶಾಯಿ ಮಳಿ ಹಾಕಿದ್ರು. ಶಾಕಿಗೆ ಶಾಯಿ ಮಳಿ ಹಾಕ್ಲಾರ ಸಲುವಾಗಿ ಎತ್ತಿನ ಗಾಡಿ ಹೆಂಗ್ ಬಿತ್ತಲ್ಲ, ಅದೇ ರೀತಿಯಲ್ಲಿ ಮಾನವನ ದೇಹ ಎನ್ನುವಂಥದ್ದು ಕೂಡ ಒಂದು ಎತ್ತಿನ ಗಾಡಿ ಇದ್ದಂಗೆ. ಈ ಮಾನವನ ದೇಹ ಎನ್ನುವಂಥ ಎತ್ತಿನ ಗಾಡಿಗೆ ಹೊಲ, ಮನೆ, ಐಶ್ವರ್ಯ, ಹೆಂಡತಿ, ಮಕ್ಕಳು ಎಲ್ಲ ಅದ. ಎಲ್ಲ ಇದ್ರು ಇದಕ್ಕೂ ಕೀಲು ಹಾಕ್ಬೇಕು. ಯಾವುದಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿ ಆಶೀರ್ವಾದದ ಕೀಲು ಯಾರು ಹಾಕೋತೀರಿ ಅವ್ರಿಗೆ ನಿಮ್ಮ ಬಂಡಿ ಮುಕ್ತಿ ಅನ್ನುವಂಥ ಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದೆ. ಅದಕ್ಕಾಗಿ ನಿಜವಾಗಿ ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದಾಗ, ಮತ್ತೆಂಥ ಶ್ರೀಮಂತಿದ್ರು ಕಷ್ಟಗಳು ಬರ್ತಾವ, ಆದ್ರೆ ನಿಮ್ಮ ಜೀವನದಲ್ಲಿಯೂ ಕೂಡ ಕೊನೆಯವರೆಗೆ ನಿಮಗೆ ಅಪಘಾತ ಆಗಬಾರ್ದಾಗಿತ್ತಂದ್ರ, ಹಾರ್ಟ್ ಅಟ್ಯಾಕ್ ಆಗಬಾರ್ದಾಗಿತ್ತಂದ್ರ, ನಿಮಗೇನಾದ್ರೂ ಬ್ರೈನ್ ಹೆಮ್ರೇಜ್ ಆಗಬಾರ್ದಾಗಿತ್ತಂದ್ರೆ, ಏನೋ ಕೆಟ್ಟ ಕಾರ್ಯ ಆಗಬಾರ್ದಾಗಿತ್ತಂದ್ರೆ ಪ್ರತಿನಿತ್ಯ ದತ್ತಾತ್ರೇಯನ ಧ್ಯಾನ ಮಾಡ್ರಿ. ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಏನಾಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಭಾಗದಲ್ಲಿ ನಮಗೆ ಬಹಳ ಖುಷಿ ಆಗ್ತದೆ. ಬಸವರಾಜ್ ಪಾಟೀಲ್ ನೋಡಿದ್ರೆ ಬಹಳ ಜನ ಈಗ ಒಂದು 8-10 ವರ್ಷ ಆಯ್ತು ಸರ್ ಅವ್ರು ಲಿಂಗೈಕ್ಯ, 10 ವರ್ಷ ಆಯ್ತು ನೋಡ್ರಿ. ಅವ್ರ ಬಲ್ಲ ಒಂದು ಎಂಥ ಸಂಸ್ಕಾರ ಇತ್ತು. ಬಸವರಾಜ್ ಪಾಟೀಲ್ ಆಗಲಿ, ರಾಜಶೇಖರ್ ಪಾಟೀಲ, ನಮ್ಮ ವೀರಣ್ಣ ಪಾಟೀಲ, ಸಿದ್ದು ಪಾಟೀಲ, ಎಲ್ಲ ನಮ್ಮ ಪಾಟೀಲ್ ಫ್ಯಾಮಿಲಿ, ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಅವರು ಎಷ್ಟೊಂದು ಶ್ರೀಮಂತ ಇದ್ರು ಕೂಡ ಕೋಟಿಗಟ್ಟಲೆ ಅವರಲ್ಲಿ ಹಣ ಇರಬಹುದು, ಆದ್ರೂ ಕೂಡ ಎಲ್ಲಿ ಗುರುಗಳರ, ಎಲ್ಲಿ ಸ್ವಾಮೀಜಿಯವರ, ಎಲ್ಲಿ ದೇವಾಲಯದ ಮೊಟ್ಟ ಮೊದಲಿಗೆ ಗುರುವಿಗೆ ನಮಸ್ಕಾರ ಮಾಡ್ತಕ್ಕಂಥ ಪಾಟೀಲ್ ಮನೆತನ ಯಾವುದಂದ್ರೆ ನಮ್ಮ ಹುಮನಾಬಾದ್ ಪಾಟೀಲ್ ಮನೆತನ. ಭಾಳ ಗೌರವ ಗುರುಗಳಂದ್ರೆ ಸಾಕು. ನಿಮಗೆ ಇವತ್ತು ಮಾತಿಗೆ ಬಂದು ಹೇಳ್ತಾ ಇದ್ದೀನಿ, ವೀರಣ್ಣ ಪಾಟೀಲ್ ಅವರ ಧರ್ಮಪತ್ನಿಯವರು ಶ್ರೀಮಂತರವ್ರ ಕಾರ್ನಾಗ ದರ್ಶನ ಬರ್ಬೋದು, ಆದ್ರೆ ಹಾರಕೂಡ ಮಠಕ್ಕ ಇಡೀ ರಾಜಕೀಯ ಕ್ಷೇತ್ರದಲ್ಲಿ ಹಾರಕೂಡ ಮಠಕ್ಕೆ ಹುಮನಾಬಾದದಿಂದ ಪಾದಯಾತ್ರೆಯಾಗಿ ಬಂದು ಹಾರಕೂಡ ಮಠಕ್ಕೆ ಅವ್ರು ದರ್ಶನ ಮಾಡ್ಯಾರ, ನಡ್ಕೊಂಡು ಬಂದು. ಇವತ್ತೆಲ್ಲ ಸೌಖ್ಯವ್ರಿಗೆ ಕೊಟ್ಟಾನ ಪರಮಾತ್ಮ. ಹಾವಗಪ್ಪ ಪಾಟೀಲ್ರು ಅವ್ರ ಮನೆತನದಲ್ಲಿ ಅನೇಕ ಎಲ್ಲ ಅನುಭವಗಳನ್ನ ನಾನು ನೋಡೀನಿ. ಅವರಲ್ಲಿ ಏನೆಲ್ಲ ಎಷ್ಟೇ ಶ್ರೀಮಂತಿಕೆ ಇದ್ರೂ ಕೂಡ ವಿನಯ, ಸೌಜನ್ಯತೆ, ಭಕ್ತಿ, ಗೌರವ. ಗುರುಗಳು ಏನು ಮಾತು ಹೇಳ್ತಾರೆ ಆ ಮಾತು ಎಂದೂ ಮೀರಲ್ಲ. ಬರ್ರಿ ರಾಜಶೇಖರ ಪಾಟೀಲ್ ಅಂತ ಬಂದು ಹೇಳಿದ್ರು, ಕೇವಲ ಅರ್ಧ ತಾಸಿನಾಗ ಹಾಕೊಂಡು ಬಂದೇ ಬಿಟ್ರು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗುರುವಿನ ಮಾರ್ಗದರ್ಶನದಲ್ಲಿ ಯಾರು ನಡೀತಾರೋ, ಅವರ ಆಧೀನದಲ್ಲಿ ಅವರ ಉಪದೇಶದಂತೆ ಯಾರು ನಡೀತಾ ಇದ್ದಾರಲ್ಲ, ಅವ್ರಿಗೆ ಯಾವುದೇ ರೀತಿಯಿಂದ ಯಾವುದೇ ಏನು ಕಮ್ಮಿ ಬೀಳೋದಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಆ ದಿಶೆಯಲ್ಲಿ ಇವತ್ತು ಇಸ್ಲಾಂಪುರ ಗ್ರಾಮದ ಎಲ್ಲ ಮತ ಬಾಂಧವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಕೂಡ್ಕೊಂಡು, ಯಾಕಂದ್ರೆ ಪರಮಾತ್ಮ ದೇವರ ಒಬ್ಬರಿಗೆ ಸೀಮಿತ ಇಲ್ಲ. ಯಾರು ಭಕ್ತಿಯಿಂದ ದೇವರ ಧ್ಯಾನ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಆಶೀರ್ವಾದ ಇರ್ತಾ ಇದೆ. ಆ ದಿಶೆಯಲ್ಲಿ ನಮ್ಮನ್ನು ಬರಮಾಡಿಕೊಂಡು ಇವತ್ತು ಸ್ವಾಗತವನ್ನು ಮಾಡಿ ಸನ್ಮಾನ ಮಾಡಿದ್ದೀರಿ. ಆದ್ರೆ ನಮಗೆಲ್ಲ ಶಾಲ್ ಹಚ್ಚಿರಿ, ಹೂವಿನ ಹಾರ ಹಾಕಿರಿ. ನಮ್ಮ ವೀರಣ್ಣ ಪಾಟೀಲ್ ಶಾಲ್ ಹಚ್ಚಿರಿ, ಹೂವಿನ ಹಾರ ಹಾಕಿರಿ. ಆದ್ರೆ ಹೂವಿನ ಹಾರ ಏತನ ಇರ್ತದೆ? ನಾಳೆಗೆಲ್ಲ ನಾಳೆ ನೋಡಿ ನಗ್ಲತ್ತಾರ ನೋಡಿ, ನಾಳೆಗೆ ಬಾಡ್ತದ. ಹೂವಿನ ಹಾರ ಬಾಡಿ ಹೋಗ್ಬೋದು, ಶಾಲ ಒಂದು 50, ಒಂದು 4-5 ವರ್ಷ ಆದ್ರೆ ಹರಿಬೋದು. ಆದ್ರೆ ಹರಿಯದೇ ಇರ್ತಕ್ಕಂಥ ಒಂದು ಶಾಲ ನೀವು ಕೊಟ್ಟಿರಿ. ಯಾವತ್ತಂದ್ರೆ ಭಕ್ತಿ ಅನ್ನುವಂಥ ಶಾಲು ನಮ್ಗೆ ಕೊಟ್ಟಿರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಖುಷಿಯಿಂದ ಹೇಳ್ತೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಸನ್ಮಾರ್ಗಿಗಳಾಗಿ ಒಳ್ಳೆಯ ಜೀವನವನ್ನು ಸಾಗಿಸಿ ಸೌಹಾರ್ದತೆ. ಇವತ್ತು ಇಸ್ಲಾಂಪುರ್ ಗ್ರಾಮ ಇದು ಹೆಂಗಂದ್ರೆ ಕೇವಲ ಇಸ್ಲಾಂಪುರ್ ಅಲ್ಲ, ಇದು ಈಶ್ವರನ ಗ್ರಾಮಗಳ ಸಾಲಿನಲ್ಲಿ ಇಸ್ಲಾಂಪುರ್ ಗ್ರಾಮ ಸೇರ್ತಾ ಇದೆ. ದೇವರ ಮೇಲೆ ನಂಬಿಕೆ ಭಕ್ತಿಯನ್ನಿಟ್ಟಿರುವಂಥ ಗ್ರಾಮಗಳ ಸಾಲಿನಲ್ಲಿ ನಿಮ್ಮ ಊರು ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಖುಷಿಯಿಂದ ಹೇಳ್ತೀನಿ. ನೀವೆಲ್ಲರೂ ಕೂಡ ಏನೇ ರಾಜಕೀಯ ಎಲೆಕ್ಷನ್ ಏನೇ ಬಂದ್ರೂ ಎಲೆಕ್ಷನ್ ಪೂರ್ತಕ್ಕೆ ಇರಲದು. ಎಲೆಕ್ಷನ್ ಆದ್ಮೇಲೆ ಮತ್ತೆ 5 ವರ್ಷ ಜಿದ್ದಾಗುದ್ದಿ ಮಾಡಬೇಡ್ದು. ಈಗ ಬರ್ತದೆ 2 ವರ್ಷನಾಗ ಮತ್ತೆ ಬರೋ ಬರ್ತದೆ ಬರ್ತದೆ, ಎಲ್ಲರೂ ಅವರು ಬರ್ತಾರೆ, ಇವರು ಬರ್ತಾರೆ. ನಾ ಏನು ಇವರಿಗೆ ಓಟ್ ಹಾಕಂತ ಹೇಳಿದ್ರೆ ನಿಮ್ಮ ಮನಸ್ಸು ಬಂದವ್ರಿಗೆ ಹಾಕ್ರಿ, ನೀವು ಯಾರು ಬೇಕಾದವ್ರಿಗೆ ಹಾಕ್ರಿ. ಆದ್ರೆ ಇಷ್ಟೇ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಪರೀಕ್ಷೆ ಮಾಡಿ ಹಾಕ್ರಿ. ಒಳ್ಳೆ ಕೆಲಸ ಮಾಡೋರಿಗೆ ಪರೀಕ್ಷೆ ಮಾಡಿ ಹಾಕ್ರಿ, ಅವ್ರಿಗೆ ಗೆಲ್ಲಿಸ್ತಾರ್ರಿ. ಎಲ್ಲರಿಗೂ ಕೂಡ ಸಹಕಾರ ಕೊಡ್ರಿ. ಎಲೆಕ್ಷನ್ ಆಗತ್ತಾನ ಇರ್ರಿ, ನಮ್ಮ ಹಾರಕೂಡ ಪರಂಪರೆ ಅನುಸರಿಸ್ರಿ ನೀವು. ಹಾರ್ಕೂಡದಾಗ ಹೆಂಗದ ಅಂದ್ರೆ ಅಲ್ಲಿ ಕಾಂಗ್ರೆಸ್, BJP, JDS ಎಲ್ಲಾರ ಎಲೆಕ್ಷನ್ ಆಗತ್ತನ ಒಂದೊಂದು ಟೆಂಟ್ ಹಾಕಿ ನಾಷ್ಟ ಹೊಡಿತಾರೆ. ಎಲೆಕ್ಷನ್ ಆದ ದಿನ, ಎಲೆಕ್ಷನ್ ಮುಗಿದ ಕೂಡಲೇ ಹೊಸ ಮಂದಿ ಕೂಡ ನಾಷ್ಟ ಮಾಡ್ತಾರೆ ಒಂದೇ ಹೋಟೆಲ್ ಹಾರ್ಕೂಡದಾಗ. ಯಾಕೆ ಹಾರಕೂಡ ಮಠ ಒಂದಲ್ಲ ಚಾಲಿ ಉಗರಣಿ ಅದ ನಮ್ಮ ಉಗರಣಿ. ಅದಕ್ಕೆ ಯಾವತ್ತಿಗೂ ಕೂಡ ಇವತ್ತು ಚುನಾವಣೆಯ ಸಲುವಾಗಿ ದ್ವೇಷ ಅಸೂಯೆ ಮಾಡಬೇಡ್ರಿ. ನೀವು ಇಲ್ಲಿ ಯಾರು ಜಗಳ ಆಡಬೇಡ್ರಿ. ನೀವೆಲ್ಲರೂ ಕೂಡ ಇವತ್ತು ನಿಮ್ಮಲ್ಲಿ ಒಂದು ಪಕ್ಷ ಇರಬೇಕು. ಇವತ್ತು ದತ್ತಾತ್ರೇಯನ ಗುಡಿಯಲ್ಲಿ ಹೇಳ್ತಾ ಇದ್ದೀನಿ, ಇಸ್ಲಾಂಪುರ್ ಗ್ರಾಮದ ಭಕ್ತಾದಿಗಳಲ್ಲಿ ನಿಮ್ದೊಂದು ಪಕ್ಷ ಇರಬೇಕು. ಯಾವ್ದು ಪಕ್ಷಪ್ಪ ಅಂತಂದ್ರೆ ಭಕ್ತಿ ಅನ್ನುವಂಥ ಪಕ್ಷ ಇರಬೇಕು. ಭಕ್ತಿ ಅನ್ನುವಂಥ ಪಕ್ಷ ಅದು ಕೊನೆಯ ತನಕ ಹೋಗ್ತದೆ. ಆ ದಿಶೆಯಲ್ಲಿ ನೀವು ಜೀವನ ಸಾಗಿಸಿದ್ರೆ ನಿಮ್ಮ ಜೀವನ ಉದ್ಧಾರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಏನಾದರೂ ಎರಡು ಮಾತುಗಳನ್ನು ಹೇಳಿದ್ರೆ ಹಾರಕೂಡದ ಚನ್ನಬಸವ ಶ್ರೀ ಸೇವಕನಾಗಿ ಎರಡು ಮಾತುಗಳನ್ನು ಹೇಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮಗೆಲ್ಲರಿಗೂ ಕೂಡ ಶುಭಾಶೀರ್ವಾದವನ್ನು ಕೋರಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.